ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ನಾನು ನಮ್ಮ ಮನೇಲಿ ಒಂದು ಪುಟ್ಟದಾಗಿ ಒಂದು ಪಾರ್ಟಿ ಮಾಡಿ ಮಾಡೋದಕ್ಕೋಸ್ಕರ ಒಂದು ಸ್ವೀಟ್ ಮತ್ತು ಒಂದೇ ಒಂದು Tomato bath recipe ಮಾಡ್ತಾಯಿದ್ದೀನಿ. ಅದನ್ನು ಹಾಕ್ತಾಯಿದ್ದೀನಿ, ನೋಡ್ಕೊಂಬರೋಣ. ಎಸ್ ನೋಡಿ, ಇವಾಗ ನಾನು ಜಾಮೂನ್ ಮಾಡ್ತಾಯಿದ್ದೀನಿ. Buy one get one free ಅಂತ, ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ಜಾಮೂನು ಪ್ಯಾಕೆಟ್ ತಂದು ನಾನು ಕಲಸಿಟ್ಕೊಂಡಿದ್ದೀನಿ. ಸ್ಮೂತಾಗಿ ಕಲಸಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ರೆಸ್ಟಿಗೆ ಬಿಡ್ತೀನಿ. ಇವಾಗ ಇದನ್ನು ಮುಚ್ಚಿಟ್ಬಿಟ್ಟು ಇನ್ನೊಂದು ಕಡೆ ಪಾಕ ಮಾಡ್ಕೊಳ್ಳೋಣ. ಪಾಕ ಮಾಡೋಕ್ಕೋಸ್ಕರ ನಾನು ಒಂದು ದೊಡ್ಡ ಲೋಟದಲ್ಲಿ, ಅಂದರೆ ಒಂದು ಪಾವು ಅಳತೆ ದೊಡ್ಡದು ಅಂತ ಅಂದರೆ ಒಂದು ಪಾವು ಅಳತೆ ಬರುತ್ತೆ. ಇಲ್ಲಿ ಎರಡು ಲೋಟ ಸಕ್ಕರೆ ತೊಗೊಂಡಿದ್ದೀನಿ. ಎರಡು ಲೋಟ ಸಕ್ಕರೆಗೆ ನಾನು ಮೂರು ಲೋಟ ನೀರು ಹಾಕ್ಕೊಳ್ಳೋಣ. ತುಂಬ ಗಟ್ಟಿನೂ ಬೇಡ, ತುಂಬ ಗಟ್ಟಿ ತುಂಬ ಇದು ಸ್ವೀಟ್ ಆದ್ರೂ ತುಂಬ ತಿನ್ನೋಕ್ಕೆ ಒಂಥರ ಅನಿಸುತ್ತೆ. ಇಲ್ಲಿ ಮೂರು ಲೋಟ ನೀರು ಹಾಕ್ಕೊಂಡು ಒಂದು ಎಳೆ ಪಾಕ ಬರೆಸ್ಕೊಂಡ್ರೆ ಅದು ಸಿರಪ್ಪು ಜಾಮೂನ್ ಒಳಗಡೆ ಅದು ಹೀರ್ಕೊಳ್ಳೋಕ್ಕೂ ಸುಲಭ ಆಗುತ್ತೆ, ಚೆನ್ನಾಗಾಗತ್ತೆ. ಈಗ ನಾನು ಪಾಕ ಆಗೋದಕ್ಕೆ ಇಡ್ತಾಯಿದ್ದೀನಿ. ಎರಡು ಲೋಟ ಸಕ್ಕರೆ ಹಾಕಿ, ಎರಡು ಲೋಟ ಸಕ್ಕರೆಗೆ ಮೂರು ಲೋಟ ನೀರು ಹಾಕಿ ಈ ಥರ ನೋಡಿ ಸಕ್ಕರೆ ಕರಗಿ ಅದು ಸಿರಪ್ಪು ಮರಳ್ತಾ ಇದೆ, ಅಂದರೆ ಕುದಿ ಬರ್ತಾಯಿದೆ. ಇವಾಗ ಒಂದು ಕಡೆ ಸೈಡ್ಗೆ ಇಟ್ಬಿಟ್ಟು ಅದನ್ನು ಇನ್ನೊಂದು ಕಡೆ ಜಾಮೂನು ಮಾಡ್ಕೊಳ್ಳೋಕೆ ಎಣ್ಣೆ ಇಟ್ಕೊಳ್ಳೋಣ. ಈಗ ಸಣ್ಣ ಸಣ್ಣದಾಗಿ ಉಂಡೆಗಳು ಮಾಡ್ಕೊಳ್ಳೋಣ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಸ್ಮೂತಾಗಿದೆ ಇದು ಹಿಟ್ಟು. ಸ್ಮೂತಾಗಿರೋದ್ರಿಂದ ಒಂದು ಸ್ವಲ್ಪ ಉಂಡೆಗಳಲ್ಲಿ ಸೀಳು ಬಿಟ್ಕೊಳ್ದಿರೋ ಥರ ನೀಟಾಗಿ ಉಂಡೆ ಮಾಡ್ಕೊಳ್ಳೋಣ. ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆ ಸವರಿ ಇಟ್ಕೊಂಡ್ರೆ ಅಂಟ್ಕೊಳ್ಳಲ್ಲ. ಎಣ್ಣೆ ಸವರಿಬಿಟ್ಟು ಸ್ವಲ್ಪ ನೀಟಾಗಿ ಉಂಡೆಗಳನ್ನ ಮಾಡಿಟ್ಕೊಳ್ಳೋಣ. ಉಂಡೆಗಳು ಮಾಡಿಟ್ಕೊಂಡು ಒಂದಷ್ಟು ಎಣ್ಣೆ ಕಾಯೋದ್ರೊಳಗಡೆ ಒಂದಷ್ಟು ಉಂಡೆಗಳು ಮಾಡಿಟ್ಕೊಂಡು ಎಣ್ಣೆಗೆ ಬಿಡೋಣ. ಈಗ ನೋಡಿ ಎಣ್ಣೆ ಕಾದಿದೆ. ನಾನಿವಾಗ ಎಣ್ಣೆ ಕಾದ್ಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಜಾಮೂನ್ನ ಬೇಯಿಸಬೇಕು. ತುಂಬ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಕಾದಿರೋ ಎಣ್ಣೆ ಜೊತೆಗೆ ಫ್ಲೇಮು ಜಾಸ್ತಿ ಆಗುತ್ತೆ, ಸೀದೋಗ್ಬಿಡುತ್ತೆ. ಸೊ ಎಣ್ಣೆ ಕಾಯಿಸ್ಕೊಂಡು ಹದವಾಗಿ ಸ್ಲಿಮ್ಮಲ್ಲಿ, ಸ್ಲಿಮ್ ಬೇಡ, ಮೀಡಿಯಮಲ್ಲಿ ಇಟ್ಕೊಂಡು ಈ ಥರ ಜಾಮೂನುಗಳು ಮಾಡಿಕೊಂಡ್ರೆ ನೀಟಾಗಿ ಎಲ್ಲ ಕಡೆ ನೀಟಾಗಿ ಬೇಯುತ್ತೆ. ಒಂದೇ ಥರ ಕಲರ್ ಆಗ ಬರುತ್ತೆ. ನೋಡಿ ನಮ್ಮ ಜಾಮೂನುಗಳು ಎಣ್ಣೆ ಒಳಗಡೆ ಹೋಗಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ ಕಲರು ಬರ್ತಾ ಇದೆ, ಕೆಂಪಗಾಗ್ತಾ ಇದ್ದಾರೆ ನೋಡಿದ್ರಾ. ಇಷ್ಟಿಷ್ಟೇ ಇದ್ದಿದ್ದು ಡಬಲ್ ಆಗೋಯಿತು. ಮತ್ತು ಸಿರಪ್ಗೆ ಹಾಕಿದ್ಮೇಲೆ ಇನ್ನೂ ಡಬಲ್ ಆಗುತ್ತೆ.
ಮತ್ತೆ ಉಳಿದಿದ್ದನ್ನ ಉಂಡೆ ಮಾಡಿಕೊಂಡು ಮತ್ತೆ ಕರಿಯೋಣ. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ನಾಲ್ಕೈದು ಏಲಕ್ಕಿ ಪುಡಿ ಹಾಕ್ಕೊಂಡು, ಏಲಕ್ಕಿನ ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಸೇರಿಸ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಬರೀ ಏಲಕ್ಕಿ ಸಿಗಲ್ಲ, ಒಂದಷ್ಟು ಮಾಡಿಟ್ಕೊಂಡಿದ್ದೆ, ಖಾಲಿಯಾಗಿತ್ತು, ಒಂದು ಸ್ವಲ್ಪ ಬೇಕಿತ್ತು ಅಂತ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ಪೌಡರ್ ಮಾಡ್ಕೊಂಡು ಬಂದಿದ್ದಾಯಿತು. ಇದನ್ನು ಪೌಡರ್ನ ನಾವು ಸಕ್ಕರೆ ಪಾಕಕ್ಕೆ ಸೇರಿಸಬೇಕು. ನಮ್ಮ ಜಾಮೂನುಗಳು ಕೂಡ ಇನ್ನೊಂದು ಸ್ವಲ್ಪ ಕೆಂಪಗೆ ಆಗಬೇಕು, ಇನ್ನೊಂದು ಸ್ವಲ್ಪ ಆಗ್ತಾಯಿದೆ. ಇನ್ನೂ ಚೆನ್ನಾಗಿ ಸ್ವಲ್ಪ ಕಲರ್ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಕೋಟಿಂಗ್ ಬರುತ್ತೆ, ಅದು ಔಟ್ಸೈಡು ಔಟ್ ಲೇಯರ್ ಒಂದು ಕೋಟಿಂಗ್ ಬರುತ್ತೆ, ಒಳಗಡೆ ಸ್ಮೂತಾಗಿರುತ್ತೆ. ಅಷ್ಟು ಚೆನ್ನಾಗಿ ನಾವು ಎಣ್ಣೆಯಲ್ಲೇ ಬೇಯಿಸ್ಕೋಬೇಕು. ಬಿಸಿ ಸ್ವಲ್ಪ ಬಿಸಿ ಇದ್ದಾಗಲೇ ಇದನ್ನು ಸಿರಪ್ ಒಳಗಡೆ ಹಾಕ್ಬಿಡ್ಬೇಕು, ಆವಾಗ ಬೇಗ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇವಾಗ ನೋಡಿ, ಸಕ್ಕರೆ ಪಾಕಕ್ಕೆ ನಾವು ಏಲಕ್ಕಿ ಏನು ಪೌಡರ್ ಮಾಡ್ಕೊಂಡ್ವಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಬೇಯಿಸಿರೋವಂಥ ಜಾಮೂನನ್ನು ಇದಕ್ಕೆ ಹಾಕೋಬೋದು. ನೋಡಿ, ಸಾಕು, ಇಷ್ಟು ಪಾಕ ಮಾಡಿಕೊಂಡ್ರೆ ಸಾಕು. ತಣ್ಣಗೆ ಬಿಸಿ ಇದೆ, ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ ಸಿರಪ್ಪು. ಇಷ್ಟಾದರೆ ಸಾಕು. ನೋಡಿ, ಇವಾಗ ಕಲರು ಚೆನ್ನಾಗಿ ಬಂದಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರೋದ್ರಿಂದ ಒಳಗಿಂದೆಲ್ಲ ಚೆನ್ನಾಗಿ ಬೇಯ್ತಾ ಇರುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ. ಸ್ವಲ್ಪ ಕಲರ್ ಬರಬೇಕು. ಇದು ನನ್ನ ಮಗಳ ಬರ್ತಡೇ ಇತ್ತು. ಬರ್ತಡೇಗೆ ಮನೇಲಿ ಏನಾದ್ರು ಸ್ವೀಟ್ ಮಾಡಬೇಕಲ್ಲ ಅಂತ ಮಾಡಿದ್ದು. ನೋಡಿ, ನಮ್ಮ ಜಾಮೂನ್ ಅಂಗಡಿಯಲ್ಲಿ ಸಿಗುವಂಥ ಜಾಮೂನ್ ಥರನೇ ರೆಡಿಯಾಗಿದೆ. ನೋಡಿ, ಸಿರಪ್ ಕೂಡ ಗಟ್ಟಿಯಾಗಿದೆ, ಇನ್ನೂ ಕೂಡ ಗಟ್ಟಿಯಾಗುತ್ತೆ. ಈಗ ನಾನು ಜಾಮೂನ್ ಮಾಡಿ ಮುಗಿಸಿ ಆದಮೇಲೆ ಅದು ಅಬ್ಸರ್ವ್ ಮಾಡಲಿ ಅಂತ ಒಂದು ಕಡೆ ಮುಚ್ಚಿಟ್ಬಿಟ್ಟು ಈ ಕಡೆ ನಾನು ಒಂದು ರೈಸ್ ಬಾತ್ ಮಾಡ್ಕೊಳ್ಳೋಣ. ಟೊಮೆಟೊ ರೈಸ್ ಬಾತ್ ಅಂತ ಅಂದ್ಬಿಟ್ಟು ಇಲ್ಲಿ ನಾನೊಂದು ಮೂರು ಪಾವು ಅಕ್ಕಿ ಮಾಡೋದಕ್ಕೋಸ್ಕರ ಒಂದು ನಾಲ್ಕು ಐದು ಈರುಳ್ಳಿ, ಒಂದು ಏಳೆಂಟು ಟೊಮೆಟೊ, ಹಾಗೆ ಒಂದು ಹತ್ತು ಹನ್ನೆರಡು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ತಗೊಂಡಿದ್ದೀನಿ. ಇವಾಗೆಲ್ಲ ರುಬ್ಬೋದಕ್ಕೋಸ್ಕರ ಫ್ರೈ ಮಾಡ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಶುಂಠಿ, ಚಕ್ ಇದಕ್ಕೆ ಶುಂಠಿ ಶುಂಠಿ ಮತ್ತು ಚಕ್ಕೆ, ಲವಂಗ ಇಷ್ಟು ಹಾಕಿ ಇಷ್ಟೇ ಸಾಕು. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡ್ಬಿಟ್ಟು, ಇಲ್ಲಿ ಪುದೀನ ಇದ್ದರೆ ಒಂದು ಒಂದು ಸ್ವಲ್ಪ ಪುದೀನ ಬಳಸ್ಕೋಬಹುದು. ನನ್ನ ಹತ್ರ ಪುದೀನ ಅದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತೀನಿ. ನೋಡಿ, ಇವಾಗ ಚಕ್ಕೆ ಲವಂಗನೂ ಸೇರಿಸಿದೆ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ರುಬ್ಬಕ್ಕೆ ಒಂದು ಜಾರ್ಗೆ ಹಾಕ್ಕೊಳ್ಳೋಣ. ಇವಾಗ ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪ ಕೆಂಪು ಆಯಿತು. ಇವಾಗ ಒಂದು ಮಿಕ್ಸರ್ ಜಾರ್ಗೆ ಹಾಕೊಂಬಿಡೋಣ. ಇಷ್ಟಾದರೆ ಸಾಕು. ರೈಸ್ ಬಾತು ಮತ್ತು ರಾಯ್ತ ಮಾಡ್ಕೊತಾ ಇದ್ದೀನಿ. ನೈಟ್ಗೆ ಒನ್ ಟೈಮ್ಗೆ ಸಿಂಪಲ್ಲಾಗಿ ಮನೆಯವರಿಗೆ ಅಷ್ಟೇ. ಒಂದು ಸ್ವಲ್ಪ ಕಾಯಿ ತುರಿ ಇತ್ತು ಜಾರಲ್ಲಿ ಸ್ವಲ್ಪ, ಅದು ಅದ್ರ ಜೊತೆಗೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಕಾಯಿ ತುರಿ ಬೇಕಂದರೆ ಹಾಕೋಬೋದು, ಇಲ್ಲ ಅಂದರೆ ಬೇಡ. ಇಲ್ಲಿ ಪುದೀನ ಬಳಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಪುದೀನ ಇಲ್ಲ, ನನ್ನ ಹತ್ರ ಪೇಸ್ಟ್ ಇದೆ, ನಾನು ಆಮೇಲೆ ಬಳಸ್ತೀನಿ ಅದನ್ನು. ಇವಾಗ ಅದೇ ಪಾತ್ರೆಯಲ್ಲಿ ಎಣ್ಣೆ ಉಳ್ಕೊಂಡಿರುತ್ತಲ್ಲ, ಅದೇ ಪಾತ್ರೆಗೆ ಒಗ್ಗರಣೆಗೆ ಒಂದೆರಡು ಚಕ್ಕೆ, ಚಕ್ರದ ಹೂವು, ಲವಂಗ, ಏಲಕ್ಕಿ, ಜಾಪತ್ರೆ ಇಷ್ಟನ್ನು ಒಗ್ಗರಣೆಗೆ ಹಾಕೋಣ. ಪಲಾವ್ ಎಲೆ ಎಲ್ಲನೂ ಒಗ್ಗರಣೆಗೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆಲೆ ಬಾಡಿಸ್ಕೊಳ್ಳೋಣ. ಹಾಗೆ ಈರುಳ್ಳಿ ಕೂಡ ಹಾಕ್ಕೊಳ್ಳೋಣ. ನಾನೊಂದು ಎರಡು ಮೂರು ಈರುಳ್ಳಿ ರುಬ್ಬಕ್ಕೆ ತಗೊಂಡೆ, ಇನ್ನೊಂದೆರಡು ಹಾಗೆ ಫ್ರೈಗೆ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಆದಮೇಲೆ ಇದಕ್ಕೇ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಟೊಮೆಟೊ, ಟೊಮೆಟೊ ಕೂಡ ಹಾಕ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕ್ಕೊಂಡೆ ನಾನು. ಅರಿಶಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ವೆಜಿಟೇಬಲ್ಸ್ ಏನು ಬಳಸ್ತಾ ಇಲ್ಲ, ಬಟಾಣಿ ಹಾಕ್ಕೊತೀನಿ. ಸ್ವಲ್ಪ ಬಟಾಣಿ ಬಿಡಿಸಿದ್ದಿತ್ತು, ಅದನ್ನು ತೊಳ್ಕೊಂಡು ನೀಟಾಗಿ ಶೋಧಿಸ್ಬಿಟ್ಟು ನೋಡಿ, ಇದು ಪುದೀನ ಚಟ್ನಿ. ಈ ಪುದೀನ ಚಟ್ನಿನ ನಾನು ಬಳಸ್ಕೊತೀನಿ. ಪುದೀನ ಹಾಗೆ ಇಟ್ಬಿಟ್ರೆ ಹಾಳಾಗುತ್ತೆ ಅಂತ ಪುದೀನ ಚಟ್ನಿ ಮಾಡಿಟ್ಕೊಂಡ್ರೆ ನಾವು ಬಳಸ್ಕೋಬೋದು. ಇವಾಗ ಪುದೀನ ಚಟ್ನಿ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊ ಚೆನ್ನಾಗಿ ಕರ್ಗೋಗಬೇಕು ಒಗ್ಗರಣೆಲಿ. ಚೆನ್ನಾಗಿ ಕರ್ಗೋದ್ಮೇಲೆ ಇದು ಆಮೇಲೆ ಒಂದು ಕಡೆ ನಾವು ಅಕ್ಕಿನ ನೆನೆಸಿಟ್ಕೊಳ್ಳೋಣ. ಒಂದು ಎರಡು ಮೂರು ಪಾವು ಅಕ್ಕಿನ ಹಾಕ್ಕೊಂಡಿದ್ದೀನಿ ನೋಡಿ. ಅದೇ ಅಳತೆಯಲ್ಲಿ ನೀರು ಹಾಕ್ಕೋಬೇಕಾಗತ್ತೆ. ಈಗ ಅಕ್ಕಿ ಫಸ್ಟು ನೆನೆಸಿ ತೊಳೆದು ನೆನೆಸಿಟ್ಕೊಂಬಿಡೋಣ. ಇವಾಗ ಬಟಾಣಿನೂ ಹಾಕಿದ್ದೀನಿ ತೊಳೆದು. ನೋಡಿ ಟೊಮೆಟೊ ಎಷ್ಟು ಸಾಫ್ಟಾಗಿದೆ. ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಸಾಫ್ಟ್ ಆದಮೇಲೆ ನಾವು ಬಟಾಣಿ ಸೇರಿಸ್ಕೊಂಡಿದ್ದೀನಿ. ಬಟಾಣಿ ಸೇರಿಸ್ಕೊಂಡು ಅದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಕಡೆ ನೀರು ಇಟ್ಕೊಂಬಿಡೋಣ. ನೀರು ಕಾಯಿಸ್ಕೊಂಡ್ರೆ ಬೇಗ ಆಗುತ್ತೆ. ಇನ್ನೊಂದು ಕಡೆ ನೀರು ಕಾಯೋಕೆ ಇಟ್ಬಿಟ್ರೆ ಒಂದು ಎರಡು ಮೂರು ನಾಲ್ಕು ಐದು ಏಳು ನೀರು ಹಾಕಿದ್ದೀನಿ. ಯಾಕೆಂದರೆ ಕುಕ್ಕರ್ಗಾದರೆ ಮೂರಕ್ಕೆ ಆರು ನೀರು ಸಾಕು, ಅಂದರೆ ಒಂದಕ್ಕೆ ಎರಡು ಆ ಥರ. ಇಲ್ಲಿ ಓಪನ್ ಆಗಿ ಬೇಯಿಸೋದ್ರಿಂದ ಒಂದು ಪಾವು ಜಾಸ್ತಿ ಇಟ್ಕೊಂಡಿದ್ದೀನಿ, ಓಕೆನಾ. ಇವಾಗ ಮಿಕ್ಸಿ ಜಾರಲ್ಲಿ ಏನು ಇಟ್ಕೊಂಡಿದ್ವಲ್ಲ ಅದನ್ನು ರುಬ್ಕೊಂಬಂದು ಅದನ್ನು ಅದ್ರ ಜೊತೆ ಹಾಕ್ಕೊಂಡು ಮಸಾಲೆ ಬಟಾಣಿ ಟೊಮೆಟೊ ಏನು ಫ್ರೈ ಮಾಡಿದ್ವಲ್ಲ ಅದ್ರ ಜೊತೆಗೆ ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಒಂದು ಕಡೆ ನೀರು ಕುದೀತಾ ಇದೆ. ಆ ಕುದೀತಾ ಇರೋ ನೀರು ಹಾಕಿ ನೆನೆಸಿಟ್ಕೊಂಡಿರೋ ಅಂಥ ಅಕ್ಕಿನೂ ಹಾಕಿಬಿಟ್ಟು ಒಂದು ಸತಿ ನೋಡಿ, ಇಲ್ಲಿ ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಕೊಳ್ಳೋದು ಯಾಕೆಂದರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಅಷ್ಟೇ. ನೋಡಿ, ನೀರು ಕುದೀತಾ ಇದೆ. ಇವಾಗ ನಾನು ನೀರನ್ನು ಹಾಕ್ಕೊತೀನಿ ಇದಕ್ಕೆ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಕ್ಕಿನೂ ಹಾಕ್ಕೊಂಡ್ಬಿಡೋಣ. ಚೆನ್ನಾಗಿ ಕುದೀತಾ ಇದೆ. ಇವಾಗ ಕುದೀತಾ ಇರೋ ನೀರಿಗೆ ಅಕ್ಕಿ ತೊಳೆದಿರೋಂಥ ಅಕ್ಕಿ, ನೆನೆಸಿಟ್ಕೊಂಡಿರೋಂಥ ಅಕ್ಕಿ ನೀರೆಲ್ಲ ನೀಟಾಗಿ ಶೋಧಿಸ್ಬಿಟ್ಟು ಅಕ್ಕಿ ಸೇರಿಸ್ಕೊಂಬಿಡೋಣ. ಅಕ್ಕಿನೂ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ನೋಡಿ, ಮೂರು ಪಾವಿಗೆ ಒಂದಿಷ್ಟು ಬೇಕಾಗತ್ತೆ ಉಪ್ಪು. ನಾನು ಹಾಕಿಬಿಟ್ಟು ಇವಾಗ ಮಿಕ್ಸ್ ಕೊಡ್ತಾಯಿದ್ದೀನಿ. ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಬಿಟ್ಟು ನೋಡಿ, ಇವಾಗ ಇಷ್ಟು ಆದಮೇಲೆ ಚೆನ್ನಾಗಿ ಇವಾಗ ನೀರು ಇನ್ನೇನಪ್ಪ ಸ್ವಲ್ಪ ಇದೆ ಅನ್ನೋ ಅಷ್ಟು ಆದಮೇಲೆ ಹಾಗೆ ಬೇಯಿಸ್ಕೋಬೇಕು. ಇದಿಷ್ಟು ಆದಮೇಲೆ ಒಂದು ಪ್ಯಾನ್ ಇಟ್ಕೋಬೇಕು. ಫಸ್ಟು ಪ್ಯಾನ್ ಬಿಸಿ ಮಾಡ್ಕೋಬೇಕು. ಇನ್ನೊಂದು ಕಡೆ ಫ್ಯಾನ್ ಬಿಸಿ ಪ್ಯಾನು ರೊಟ್ಟಿದು ಹಂಚು ಬಿಸಿ ಮಾಡ್ಕೊಂಡು ನೋಡಿ ಹೊಗೆ ಬರ್ತಾಯಿದೆ. ಇವಾಗ ಇದನ್ನು ಮುಚ್ಚಿಬಿಟ್ಟು ಅದ್ರ ಮೇಲೆ ಪ್ಯಾನ್ ಮೇಲೆ ಇಟ್ಬಿಡಬೇಕು. ಇಟ್ಬಿಟ್ಟು ಸ್ಲಿಮ್ ಮಾಡಿ ಇಟ್ಬಿಟ್ರೆ ಅನ್ನ ಕರೆಕ್ಟಾಗಿ ಆಗುತ್ತೆ. ಈಗ ಇನ್ನೊಂದು ಕಡೆ ನಾನು ರಾಯ್ತ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎರಡು ಸೌತೆಕಾಯಿ, ಎರಡು ಟೊಮೆಟೊ, ಎರಡು ಈರುಳ್ಳಿ ತಗೋತಾ ಇದ್ದೀನಿ. ನೋಡಿ, ಎಲ್ಲನೂ ಇಷ್ಟು ಹೀಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಸೌತೆಕಾಯಿ ಕಟ್ ಮಾಡಿ ಆದಮೇಲೆ ಇದಕ್ಕೆ ಮೊಸರು ಸೇರಿಸ್ಕೊಂಡ್ರೆ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ರಾಯ್ತ ಕೂಡ ರೆಡಿ ಆಯಿತು. ನಮ್ಮನೆ ಸಿಂಪಲ್ ಬರ್ಡೇ ಪಾರ್ಟಿಗೆ ಮನೆ ಮನೆ ಮಾತ್ರ ಮಾಡ್ಕೊಂಡಿದ್ದಿದ್ದು ಸ್ವೀಟು ಮತ್ತು ಒಂದು ರೈಸ್ ಬಾತ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.